ಏನ್ ಗೊತ್ತಾ ಎಲ್ಲರಿಗೂ? 28th of August 1993ಯಲ್ಲಿ ಒಬ್ಬ ಸುಂದರವಾದ ರಾಣಿ ಹುಟ್ಟಿದ್ಲಂತೆ. ಆ ರಾಣಿ ಬರ್ತ್ಡೇನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಯಾರು ಗೊತ್ತಾ? ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಮ್ಮ ಯಜಮಾನ್ರು ಬಹಳ ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಬರ್ಲಿ ಅವ್ರಿಗೆ ಜೋರಾದ ಚಪ್ಪಾಳೆ.
ಸ್ಟಾರ್ಟ್ ಮಾಡು. To you, birthday to you, happy birthday to you, happy birthday to you,
Happy birthday
to you, birthday to
ಗೊತ್ತಾಯ್ತಲ್ವಾ ಯಾಕೆ ಡೆಕೋರೇಷನ್ ಮಾಡ್ತಿದ್ವಿ ಅಂತ, ಯಾರ್ದು ಬರ್ತ್ಡೇ ಅಂತ? ಲಾಸ್ಟ್ ವಿಡಿಯೋ ಎಲ್ಲ ಹೇಳಿದ್ದೆ ಗೆಸ್ ಮಾಡಿ ಅಂತ ಹೇಳಿ. ಯಾರ್ಯಾರೆಲ್ಲ ಗೆಸ್ ಮಾಡಿದ್ರಿ? ಯಾರ ಗೆಸ್ ಎಲ್ಲ ಕರೆಕ್ಟ್ ಆಗಿತ್ತು?
Happy birthday to you. Happy birthday to you. Happy birthday.
ಎಲ್ರು ಕೂಡ 12 ಓ ಕ್ಲಾಕಿಗೆ ಕಾಯ್ತಾ ಇದ್ವಿ.
ಏನೋ ಕಟ್ ಮಾಡ್ಬೇಕಾದ್ರೆ ನಾನು
ಅಕ್ಕ ಫುಲ್ ಸರ್ಪ್ರೈಸ್ ಆದ್ರು.
ಕುಮ್ ಹೇಳು.
ಬನ್ನಿ ನಿಮ್ಮ ಸ್ಥಾನಕ್ಕೆ, PM ಸ್ಥಾನಕ್ಕೆ ಹೋಗಿ ಬರ್ರಿ ಮೇಡಮ್, ಬರ್ರಿ ನೀವು ಕುತ್ಕೊಳ್ರಿ ಗಂಡ ಹೆಂಡತಿ.
It's the time for celebration.
ಏ ಒಳಗೆ ಕಣೆ. ಅಮ್ಮ, ನಾಲ್ಕು ಕರ್ಕೊಂಬ.
ಅಣ್ಣ ಒಳಗೆ ಬಂತು, ಆಫ್ ಮಾಡಿ. ಬರ್ತಿಲ್ಲ, ದಿಂಬೆಲ್ಲ ಬರ್ತಾ ಇತ್ತಲ್ಲಿ.
ಫುಲ್ ಫುಲ್ ತೆಗೆದ್ಬಿಡೋದು ದಿಂಬು.
ಪಕ್ಕದ ಮನೆಗೆ ಇದು ವಡೆ ಕೊಡಕ್ ಕಳಿಸಿ ವಡೆ ಬಿಟ್ಟು ಬರ್ತಾ ಕೇಕ್.
ಈ ಕಡೆ ತಿರುಗ್ಸೋಣ ತಡಿ.
ನಗ್ತಾ ನಗ್ತಾ ಬಾಳು ನೀನು 100 ವರ್ಷ. ಇರಲಿ ಇರಲಿ ಹರ್ಷ.
ಹಾಕಿ ಮೇಡಮ್ ಅವರೇ. ಇಲ್ಲ ಇಲ್ಲ, ನೀವು ಹಾಕಿ ಹಾಕಿ. ಇಲ್ಲ ಇಲ್ಲ, ಹಾಕಿ.
ಅಣ್ಣ, ನೀವು ಹಾಕ್ಬೇಕು.
ಬರ್ತಡೇ ಮೇಲ್ ಬರ್ಲಿ. ಹಾಂ ಹಾಂ, ಆ ಕಡೆ ಆ ಕಡೆ ಆ ಕಡೆಗೆ ಆ ಕಡೆ ಅಲ್ಲ.
ಅಣ್ಣ ಹಾಕ್ತಾರಲ್ಲ, ಕರೆಕ್ಟ್ ಅಣ್ಣ ಹಾಕಿ.
ಅಲ್ಲಲ್ಲ,
ಹೀಗೆ ಹೀಗೆ ಹೀಗೆ.
ಈ ಕಡೆ, ಆ ಕಡೆಯಿಂದ ಬರಲಿ ಬರ್ಲಿ.
ಆ ಕಡೆಯಿಂದ, ಆ ಕಡೆಯಿಂದ.
ಹಿಂಗ.
ಅಲ್ಲ, ರೈಟ್, ಅದು ಮೇಲ್ಗಡೆ ಲೆಫ್ಟ್ ಸೈಡಿಗೆ ಬರಲಿ ಅದು ಹೆಡ್. ಬರ್ತಡೇ ಈ ಕಡೆಯಿಂದ ಬರ್ಬೇಕಿತ್ತು. ಆ ಚಾಕು ಕೆಳಗಿಡು ಮಾರೈತಿ. ಹಾ, ಸರಿ ಮಾಡ್ಕೊ.
ಯಪ್ಪ.
ಇವಳು ಹೆಂಗ್ ನೋಡ್ತಿದ್ದಾಳೆ ನೋಡು ಆರ್ಯ. ಆರ್ಯಂಗ್ ಫುಲ್ ಸರ್ಪ್ರೈಸ್, ಏನ್ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಆರ್ಯಂಗೆ.
ಆರ್ಯನ್ಗೊಂದು ಹಾಕೋಣ.
ಹ್ಮ್.
ಅದಾಕ್ಲಾ ಲೈಟ್?
ಹಾ, ಅದಾಕ್.
ಸರಿ.
ನಂಗ್ ಬೇಡ.
ಅಲ್ಲಿಕ್ಕೆ ಅಲ್ಲಿಕ್ಕೆ.
ಹ್ಮ್.
ಬಿಡಪ್ಪ, ಅವಳು ಹಾಕೋಣಲ್ಲ. ಇಲ್ಲಿ.
ಬಂತಾ ಫೋಟೋ?
ಹಾ,
ಏಯ್, ಸೂಪರ್.
ಇಲ್ಲ ಇಲ್ಲ, ನೋಡು ನೋಡು ಈ ಕಡೆ.
ನೋಡಮ್ಮ. ಫೋಟೋ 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 ಫೋಟೋ. ಏನ್ ಬರ್ತೀನಿ ಈ ಕಡೆ?
ಮ್ಯಾಟ್ ತೆಗಿ, mat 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 mat. ಒಳಗೆ ಒಳಗೆ.
ಹಾ, ಇಟ್ಕೊಳ್ಳ ಇಟ್ಕೊಳ್ಳ. ಸರಿ ಸರಿ, ಇಟ್ಕೊಳ್ಳ.
ಆರ್ಯ,
ಸಂಧ್ಯಾ ಕರೀಲಿಲ್ಲ, ಉಳಿಬೇಡ.
ತಗೋ ತಗೋ.
ಮಾರಮ್ಮ,
ಹ್ಮ್
ಹ್ಯಾಪಿ ಬರ್ಡೇ.
Happy birthday. ಕೂಸುದು, ನನ್ ಕೂಸುದು ಬರ್ಡೇ.
ಏ ಸಂಧ್ಯಾ,
ಹ್ಮ್ ಹ್ಮ್ ಒಂದು ಫೋಟೋ ಅಷ್ಟೇ.
ಫೋಟೋ ಬೇರೆ ಫೋನಲ್ಲಿ ತೆಗೀರಿ,
ನನ್ನ ರೂಮಲ್ಲಿ.
ನಮ್ಮ ಗೌರಿ.
ಯಾಕಂದ್ರೆ ಇದ್ರಲ್ಲಿ ಕ್ಲಾರಿಟಿ ಬರಲ್ಲ.
ಹಾ ಹಾ, ಮಗು ಬೇರೆ ಬೇರೆ.
ಸ್ಮೈಲ್, ಇಲ್ಲಿ ನೋಡಿ.
ನಾನೊಂದು ಇಟ್ಕೊಳ್ತೀನಿ.
ಆರ್ಯ, ಆರ್ಯ,
ಅರೆ.
ಆರ್ಯ, ಅಣ್ಣ ನೀವು ಈ ಕಡೆ ಬನ್ನಿ. ಹಂಗೆ ಆ ಕಡೆ ಹೋಗಿ.
ಹ್ಮ್
ಇಲ್ಲಿ ಸ್ಮೈಲ್.
ಹ್ಮ್.
ಆನ್ ಮಾಡ್ರ, ಆನ್ ಮಾಡ್ರಪ್ಪ, ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ.
ಸೂಪರ್. ಮತ್ ನಾನ್ ಫೋಟೋ ಹೆಂಗ್ ತೆಗೀಲಿ?
ಇಲ್ಲ,
ಮುಂದೆ ಹೋಗೋದೇ ಇಲ್ಲ ಅಂತೀರ.
ಮುಂದೆ ಹೋದ್ರೆ ಅಲ್ಲಿ ಕವರ್ ಆಗಲ್ಲ ಕಣ. ನೋಡಿ, ಇಲ್ಲಿ ನೋಡ್ ಬಾ, ಇಲ್ಲಿ ಎಷ್ಟು ಜೂಮಲ್ಲಿ ಇದೆ ಅಂತ. ಮುಂದೆ ಹೋದ್ರೆ ಹೆಂಗ್ ಕಾಣತ್ತ? ಅಲ್ಲಿ ತಡಿ ತಡಿ.
ಅಪ್ಪಾಜಿ ನೀವು ಹೋಗಿ.
ಬರ್ಡೇ ಅಂದ್ರೇ ಒಂದು ಸ್ಪೆಷಲ್ ಡೇ, ಮೆಮೊರೀಸ್ನ ಕ್ರಿಯೇಟ್ ಮಾಡೋಂತಹ ಡೇ, ಮತ್ತು ಎಲ್ಲ ಮೆಮೊರೀಸ್ನ ನೆನ್ಪು ಮಾಡೋವಂತಹ ಡೇ. ಈ ಭೂಮಿಗೆ ಬಂದಂಥ ದಿನಾನ ಸೆಲೆಬ್ರೇಟ್ ಮಾಡುವಂಥ ದೊಡ್ಡ ಡೇ ಬರ್ತ್ಡೇ. ಪ್ರತಿಯೊಬ್ಬರಿಗೂ ಖುಷಿ ಕೊಡುವಂತಹ ಡೇ ಇದು. ನಮ್ಮನೇಲಂತೂ ಇವತ್ತು ಫುಲ್ ಖುಷಿ ಖುಷಿ ಸಂಭ್ರಮ. ಎಲ್ಲರೂ ಒಟ್ಟಿಗೆ ಸೇರಿ ಬರ್ಡೇ ಮಾಡಿದ್ದಂತೂ ಒಂದು ದೊಡ್ಡ ಮೆಮೊರಿ.
ಕ್ಯಾಮ್ರಾಮ್ಯಾನ್ ಪುಷ್ಪ ಅವರ ಜೊತೆ.
ಅವ್ರ ಮುಖದಲ್ಲಿ ಈ ಥರ ಸ್ಮೈಲ್ ನೋಡೋದೇನೆ ಒಂದು ದೊಡ್ಡ ಖುಷಿ ನಮಗೆ.
ಕೈ ಎತ್ತಿರ್ತಾರೆ.
ಆ ಖುಷಿ, ಆ ಸ್ಮೈಲ್ ಅವ್ರ ಜೀವನ ಪೂರ್ತಿ ಇರಬೇಕು, ಅವರ ಆಸೆಗಳೆಲ್ಲ ನೆರವೇರ್ಬೇಕು, ದೇವರು ಅವ್ರು ಬೇಡದಂಥ ಎಲ್ಲ ವರನು ಕೊಟ್ಟು ಅವ್ರನ್ನ ಕಾಪಾಡಬೇಕು ಅಂತ ಕೇಳ್ಕೊಳ್ತೀವಿ.
ಆಯ್ತಾ? ಫೋಟೋಗ್ರಾಫರ್.
ಮುಸ್ತಫಾ.
ಕೇಕ್ ಮುಖ್ಯ ಮತ್ತೆ ಶರ್ಟ್ ಮುಖ್ಯ.
ಏನಿಲ್ಲ,
ಇವಾಗ ಬಹುಮಾನ ವಿತರಣೆ,
ಸಮಾಧಾನ ಇರ್ಬೇಕು.
ಎಲ್ಲರಿಗೂ ಪ್ರಸಾದಗಳು ಸಿಗುತ್ತೆ.
ಕೈ ತೊಳ್ಕೊಂಬರ್ತೀವಿ.
ನಾವು ಹಾಕ್ತೀನಿ.
ಈಗ ಗಿಫ್ಟ್ ಕೊಡೋ ಅಂತ ಸಮಯ, ನೋಡೋಣ ಯಾರ್ಯಾರು ಏನೇನು ಗಿಫ್ಟ್ ಕೊಡ್ತಾರೆ ಅಂತ.
ನೀ ಏನೋ ತರೋಣ ಅನ್ಕೊಂಡು ಶಿವಮೊಗ್ಗದಲ್ಲಿ ಮರ್ತ್ಬಿಟ್ಟೆ.
ಇರ್ಲಿ ಕೊಡು.
ಅಲ್ಲ ಅಲ್ಲ, ಮುಯ್ಯಾಕ್ರಲ್ಲ, ಮುಯ್ಯಾಕ್ರಿ. ನೋಟ್ಬುಕ್ ಇದೆ, ಬರ್ಕಂತೀವಿ. ರಿಟರ್ನ್ ಗಿಫ್ಟ್ ಇರುತ್ತೆ, ಭಯ ಪಡ್ಬೇಡ್ರಿ.
ಏನಿಲ್ಲ, ಸಾಲ ಆದ್ರೂ ಬರ್ಕತ್ತೀವಿ.
ನಾಳೆ.
ತಡೀರಿ.
ಗೌರಿ ಗಣಪತಿ ಹಬ್ಬದಿಂದ ಏನೂ ಸಿಗ್ಲಿಲ್ಲ.
ಕಡಿಮೆ ಬಜೆಟಲ್ಲಿದೆ, ಒಪ್ಕೋಬೇಕು ಒಪ್ಕೋಬೇಕು.
ಲೋ ಬಜೆಟ್ ಅಲ್ಲಿ ಬೆಸ್ಟ್ ಪ್ರೈಸ್ ತಂದಿದ್ದೀನಿ.
ನಮ್ಗೆ ಶ್ರೀಕೃಷ್ಣನ್ಗೆ ಇಷ್ಟವಾದಂಥದ್ದು ನಮಗೂ ಇಷ್ಟ ಆಗಿದೆ. Thank you so much.
ಅದೆಂತ
Cash.
Cash
cash
ಬರ್ಕ 500 ರೂಪಾಯಿ, 500 ರೂಪಾಯಿ.
ಬರ್ಕಲ್ ಟೀಚರೇ ಲೆಕ್ಕ.
500 ಕಣೆ, 500 ಕೋಟಿ.
500.
ಹಾಂ, ಕುಮಾರ್ ಕಡೆಯಿಂದ 500 ಬರ್ತ್ಡೇ ಗರ್ಲ್ಗೆ.
500.
ಹಾಂ, ನೆಕ್ಸ್ಟ್ ಯಾರು?
ಪ್ರಹ್ಲಾದಪ್ಪರು.
ನಾನು ಪ್ರೀತಿ ಕೊಟ್ಟಿದ್ದೀನಿ ನನ್ನ ಮಗಳಿಗೆ.
ಅವ್ರದ್ದು ಅಕೌಂಟಿಗೆ ಬರ್ಕೋಬೇಕು.
ಕೋಟಿ.
ನಮ್ದು ಅಕೌಂಟಿಗೆ ಬರ್ತಾ.
ಅವ್ರದ್ದು ಅಕೌಂಟಿಗೆ ಬರ್ಕೊಳ್ಳೋದು. ತಾರಾ ಮೇಡಮ್.
ಅದು ಇದರಲ್ಲಿ
ಅವ್ರದ್ದು ಅಕೌಂಟ್.
ಇಲ್ಲ ಇಲ್ಲ, ಅವ್ರದ್ದು ಐತೆ, ತಾರಾ ಮೇಡಮ್ದು ಐತೆ.
ಹಾಳಾಗ್ಬಿಟ್ಟೈತೆ ಬ್ಯಾಗಲ್ಲಿ.
ಹಾ, ನಿಮ್ದು ಫಸ್ಟ್,
ಇಲ್ಲ ಇಲ್ಲ, ನಾನು ಲಾಸ್ಟ್,
ಬೆಂಡಾಗ್ಬಿಟ್ಟೈತೆ ಕಣೆ ಅದು
ನಿಮ್ದು ಫಸ್ಟ್.
ನಾನು ಲಾಸ್ಟ್, ಲಾಸ್ಟ್, ನಾನು ಲಾಸ್ಟ್.
ಬ್ಯಾಗಲ್ಲಿ ಬೆಂಡಾಗ್ಬಿಟ್ಟೈತೆ.
ಅದು ಇದಾಗಿದೆ, ಗಂಟಾಗಿದೆ ಅಲ್ಲ, ರಬ್ಬರ್ ಹಾಕಿದ್ದಾರೆ.
ಓಡು ಓಡು ಓಡು, ಪರವಾಗಿಲ್ಲ.
ಬಿಡು, ಆಮೇಲೆ ತಕ್ಕವಂತೆ.
ಇದು ಹಂಗೆ ಇರಲಿ ಬಿಡು, ರಬ್ಬರ್ ಇರಲಿ.
ನಮ್ಮ ಕಡೆಯಿಂದ ಪಿಲ್ಲೋ ಗಂಡ ಹೆಂಡ್ತಿಗೆ.
ಯಾವ ಪಿಲ್ಲೋ?
ನಾರ್ಮಲ್ ಪಿಲ್ಲೋ ಬೆಕ್ಕು ಕೇಳ್ತಿದ್ದಲ್ಲ, ಕಾಲ್ ಕೆಳಗೆ ಹಾಕಬೇಕು ಅಂತೇಳಿ.
ಚೆನ್ನಾಗಿದ್ಯಾ?
ಹಾಂ,
ಬಾಸ್ಕಿ
ಹಾಂ
ತುಂಬ ಚೆನ್ನಾಗಿದೆ.
ಅದಕ್ಕೆ ತಂದೆ ಕೃಷ್ಣಂದು ಅಂತ.
ಗೊತ್ತು ಅವ್ರಿಗೆ ನಂಗೆ ಇಷ್ಟ ಅಂತ.
ಹೋಗೋಣ.
ಹಾಂ, ಓಕೆ, ಬಕ್ಕೊಡು. ಇಲ್ಲ ಹಂಗೆ ಅಲ್ಲಿಂದ ಹೋಗಿ ಸೈಡಲ್ಲಿ.
ಸಾಲಿಲ್ಲ, ಎರಡನೇ ನಾವು.
Thank you.
happy birthday ಅಕ್ಕ. ಹಾ, ಇದು ಒಂದು ನೋಡಿ.
ಅತ್ತೆ ಮಂದು ದೇವ್ರ ಪ್ರಸಾದ.
ಹಾಂ, ಇದು ಹೋಗ್ಲಿ, ಅದು ತೆಗಿ. ಏನು ಮಾಡಿ
ಏನೋ ಮಗು ತರ ತಂದಿದ್ದಾರೆ, ಕರೆಕ್ಟಾ?
ನೋಡಿ, ಮಗುನೇ ಅಲ್ಲ, ಮಗುಗೆ ತರದಿರೋದು.
ಮಗು ಥರ.
ಏ ಬೀಳ್ಬಿಡೋದು ಮೊಬೈಲ್.
ಯಾಕೆ ಮಗಳು?
ಅಯ್ಯೋ, 13 ಕೇಸ್ ಬೇರೆ ಬಂದ್ಬಿಟ್ಟಿದೆ. ಮೊಬೈಲ್ ಕೇಸು, ಮೊಬೈಲು ತಂದಿರ್ಬೇಕು.
ಕತೆ ಮುಂದೆ ಹೋಗ್ಬೇಡ ಜಾಸ್ತಿ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ನಾನು ಹೇಳ್ದೆ ತಾನೇ ಕೇಸ್ ಇದೆ, ಶಿವಮೊಗ್ಗಕ್ಕೆ ಹೋಗಿ ಹಾಕೋತೀನಿ ಅಂತ.
ನನ್ನ ಕಡೆಯಿಂದ ಅಕ್ಕನಿಗೆ ಮೊಬೈಲ್ ಬ್ಯಾಕ್ ಕವರ್ ಮತ್ತು ಇದೇನು ಗೊತ್ತಾ, ಇದು ಕ್ಯೂಟ್ ಆಗಿರೋಂತಹ ಡಾಲ್ ಸ್ಪೀಕರ್, ಅದನ್ನು ಗಿಫ್ಟ್ ಮಾಡಿದ್ದೆ ನಾನು.
ಟೆಡ್ಡಿ ಬೇರ್ ನಂಗೆ ಗೊತ್ತು.
Happy birthday to you, happy birthday to you.
ನಾನು ಫಸ್ಟೇ ಹೇಳಿದ್ದೆ, ಪ್ಯಾಕೆಟ್ ಬಂದಾಗ್ಲೇ ಹೇಳಿದ್ದೆ ಟೆಡ್ಡಿ beer ಅಂತ.
Teddy bear ಹೊಸದಾಗೈತೆ ಅಂತ ಆಗ್ಬಿಡ್ತಿದ್ದೆ.
ಆಮೇಲೆ
ಈಗ ಅವ್ರ ಅಣ್ಣ ಕೊಟ್ಟಿರೋಂಥ ಗಿಫ್ಟ್ನ ರಿವೀಲ್ ಮಾಡೋ ಟೈಮ್.
ತಡಿಯ ತಡಿಯ
ಏನು 2 ದಿವ್ಸಕ್ಕೊಂದ್ಸಲಿ 2 ದಿವ್ಸಕ್ಕೊಂದ್ಸಲಿ ಇವ್ರ ಮನೆಗೆ ಏನೋ ಮಾಡ್ತಾರೆ ನಿದ್ದೆ ಬಿಟ್ಟು.
ನಾನೇ ನಿದ್ದೆ ಬಂದ್ಬಿಟ್ಟು ಇನ್ನೆಲ್ಲರೂ ಮಾಡ್ತಾರೆ ಮನೆಗೆ ಅಂತ. ಸರಿ, ಕಟ್ ಮಾಡೋದು ಡಬಲ್ ಆಗಿ.
ಏನಣ್ಣ? ಅಪ್ಪಾಜಿ ಏನೋ ದಿಂಬ ಅಂತ ಹೇಳ್ತೈತೆ, ಗೊಂಬೆ.
ಅಮ್ಮ ಹೆಂಗಿದೆ ಅಮ್ಮ?
ಗೊಂಬೆ ಗೊಂಬೆ.
ಅಣ್ಣನೂ ಗೊಂಬೆ ಅಂತೈತೆ, ನೋಡೋಣ.
ಮೋಸ್ಟ್ ಅವೈಟೆಡ್ ಗಿಫ್ಟ್ ಗೊಂಬೆ ಗೊಂಬೆ.
ಬೆಂಕಿ ಮತ್ತೆ ಕೇಳಬೇಕು ಅಂತಾರೆ ಅದಕ್ಕೆ.
ಹೇಳಿ ಹೇಳಿ ಅಪ್ಪ.
ಗಿಫ್ಟ್ ಏನು ಅಂತ
ಹೇಳಿ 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 ಹೇಳಿ.
ಈಗಲೇ ಗಿಫ್ಟ್ ರಿವೀಲ್ ಮಾಡ್ತೀವಿ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಆ ಗಿಫ್ಟ್ ರಿವೀಲ್ ಮಾಡೋದಕ್ಕೆ ಇನ್ನೂ ತುಂಬ ಟೈಮ್ ಇದೆ. ರಿವೀಲ್ ಮಾಡ್ತೀವಿ, ಅಲ್ಲಿವರೆಗೂ ಗೆಸ್ ಮಾಡಿ. ಬರ್ತ್ಡೇ ಅಂತೂ ಇಷ್ಟು ಚೆನ್ನಾಗಿತ್ತು. ನಿಮಗೇನು ಅನಿಸ್ತು ಈ birthdaycelebration ನೋಡಿ? birthdaycelebration ಹೇಗಿತ್ತು, ಗಿಫ್ಟ್ಸ್ ಎಲ್ಲ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನಿಮ್ಮ ಸಪೋರ್ಟ್ ತುಂಬ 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 ಮುಖ್ಯ. ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ bye. Thank you so much for watching.